ಸ್ನೇಹಿತರೆ ನಮಸ್ಕಾರ. ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮನುಷ್ಯನಿಗೆ ಇರತಕ್ಕಂಥ ಒಂದು ಲಕ್ಷಣಗಳು, ಪ್ರಕೃತಿಗೆ ಇರತಕ್ಕಂಥ ಒಂದು ಲಕ್ಷಣಗಳು, ಈ ಎರಡರ ಮಧ್ಯೆ ಯಾವ ರೀತಿಯ ಒಂದು ವ್ಯತ್ಯಾಸ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಪ್ರಕೃತಿ ಇಲ್ಲ ಅಂದ್ರೆ ನಾವು ಬದುಕೋದಕ್ಕೆ ಆಗೋದಿಲ್ಲ. ಅದೇ ಮನುಷ್ಯ ಇಲ್ಲ ಅಂದಮೇಲೆ ಪ್ರಕೃತಿಗೆ ಏನು ಆಗೋದಿಲ್ಲ. ಮನುಷ್ಯನ ಅವಶ್ಯಕತೆ ಒಂದಿಷ್ಟು ಕೂಡ ಪ್ರಕೃತಿಗೆ ಬೇಕಾಗಿಲ್ಲ. ಅದು ಮನುಷ್ಯ ಇಲ್ಲದೆ ಇದ್ರೂ ಇನ್ನೂ ನೆಮ್ಮದಿಯಿಂದ ಹಚ್ಚ ಹಸಿರಾಗಿ ಇರುತ್ತೆ. ಮನುಷ್ಯನು ಇದ್ದಷ್ಟು ಪ್ರಕೃತಿಗೆ ಅಪಾಯನೇ. ಮನುಷ್ಯನು ಎಲ್ಲಿ ಇರ್ತಾನೋ ಅಲ್ಲಿ ಸರ್ವನಾಶನೇ. ಪ್ರಕೃತಿಯನ್ನ ನಾಶ ಮಾಡೋದಕ್ಕೆ ಮನುಷ್ಯ ಹುಟ್ಟದಂಗೆ ಇದ್ದಾನೆ. ಅವನು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಅವನಿಗೇ ಗೊತ್ತಿಲ್ಲ. ನಾವು ಕೂತಿರ್ತಕ್ಕಂಥ ಮರದ ಕೊಂಬೆಯನ್ನು ನಾವೇ ಕಡಿತಾ ಇದ್ದೀವಿ. ಕಡಿದ್ಮೇಲೆ ಆಮೇಲೆ ನಮ್ಗೆ ಇರೋದಕ್ಕೆ ಜಾಗನೇ ಇರೋದಿಲ್ಲ. ಮುಂದೆ ಬಿದ್ದೋಗ್ತೀವಿ ಅನ್ನೋದು ಗೊತ್ತಾಗಲ್ಲ ಮನುಷ್ಯನಿಗೆ. ಸದ್ಯಕ್ಕೆ ಕಡಿತಾ ಹೋಗ್ತಾ ಇದ್ದೇನೆ, ಸರ್ವನಾಶ ಮಾಡ್ತಾ ಇದ್ದೇನೆ. ಪ್ರಕೃತಿ ಅನ್ನೋದು ತಾಯಿ ಮಡಿಲಿದ್ದಂಗೆ. ಆ ಒಂದು ತಾಯಿಯ ಮಡಿಲಲ್ಲಿ ನಾವೇ ಇದ್ಮೇಲೆ ಅದನ್ನು ಎಷ್ಟು ಜೋಪಾನವಾಗಿ ಕಾಪಾಡ್ಕೊಳ್ಬೇಕು. ತಾಯಿಯ ಮಡಿಲಲ್ಲಿ ಇದ್ದಷ್ಟು ದಿನ ನಾವು ಸುರಕ್ಷತೆಯಿಂದ ಇರ್ತೀವಿ. ಪ್ರಕೃತಿ ಅನ್ನೋದು ತಾಯಿ ಮಡಿಲಿನ ಒಂದು ರಕ್ಷಾ ಕವಚದಂತೆ. ನಮ್ಗೆ ಏನು ಆಗ್ದಂಗೆ ಆ ಒಂದು ಪ್ರಕೃತಿ ಎಂಬ ತಾಯಿ ಮಡಿಲು ನಮ್ಗೆ ಸಾಯವರೆಗೂ ರಕ್ಷಾ ಕವಚದಂತೆ ಇರುತ್ತೆ. ಆ ರೀತಿಯಾಗಿ ನಮ್ಗೆ ರಕ್ಷಾ ಕವಚದಂತೆ ತಾಯಿ ಮಡಿಲಿನಂತೆ ಇರ್ತಕ್ಕಂಥ ಪ್ರಕೃತಿಯನ್ನ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ? ಕೊಲ್ತಾ ಇದ್ದಾನೆ, ಸಾಯಿಸ್ತಾ ಇದ್ದಾನೆ. ಅವನ ಹಣದ ಅಧಿಕಾರದ ದಾಹಕ್ಕೆ ಆ ಪ್ರಕೃತಿ ಬಲಿಯಾಗ್ತಾ ಇದೆ. ನಮ್ಗೆ ರಕ್ಷಾ ಕವಚದಂತೆ ನಮ್ಮನ್ನು ಕಾಪಾಡ್ತಾ ಇರ್ತಕ್ಕಂಥ ಒಂದು ಪ್ರಕೃತಿಯನ್ನ ಮನುಷ್ಯ ಸರ್ವನಾಶ ಮಾಡ್ತಾ ಇದ್ದಾನೆ, ಕೊಲ್ತಾ ಇದ್ದಾನೆ. ಅದರ ಪರಿಣಾಮ ನಮ್ಗೆ ಏನು ಉಳಿಯುತ್ತೆ? ಕೊನೆಗಾಲ ಒಂದೇ ಉಳಿಯುತ್ತೆ. ಉಳಿಗಾಲ ಅನ್ನೋದು ಉಳಿಯೋದಿಲ್ಲ. ಮನುಷ್ಯ ಅದನ್ನ ನೀನು ಮರಿಬೇಡ. ಪ್ರಕೃತಿ ಒಂದು ಮರ ಅನ್ಕೊಳ್ಳೋಣ ಒಂದು ಉದಾಹರಣೆಗೆ. ಆ ಒಂದು ಮರ ನಮ್ಗೆ ಏನೇನ್ ಕೊಡುತ್ತಂತ ನಮ್ಗೆ ಎಲ್ರಿಗೂ ಗೊತ್ತಲ್ವಾ? ಒಂದು ಮರ ನಮ್ಗೆ ಒಂದು ನೆರಳನ್ನು ಕೊಡುತ್ತೆ, ತಿನ್ನೋದಕ್ಕೆ ಒಂದು ಹಣ್ಣನ್ನು ಕೊಡುತ್ತೆ ಅಲ್ವಾ? ಇನ್ನೂ ವಿಧ ವಿಧವಾದ ಒಂದು ರೀತಿಯಲ್ಲಿ ನಮ್ಗೆ ಉಪಯೋಗ ಆಗುತ್ತೆ. ಆ ರೀತಿ ಉಪಯೋಗ ಆಗ್ತಾ ಇರತಕ್ಕಂಥ ಒಂದು ಪ್ರಕೃತಿಯ ಮರವನ್ನ ನಾವು ಈಗಾಗಲೇ ಬೆರಳಿಂದು ಒಂದು ಕೈಯನ್ನು, ಬೆರಳನ್ನು, ಕಾಲನ್ನು ಎಲ್ಲ ಮುರಿದಾಕಿದೀವಿ. ಇನ್ನಿರೋದು ಒಂದು ಹಾರ್ಟು, ಒಂದು ಹೃದಯ ಇದೆಯಲ್ಲ, ಅದು ಮಾತ್ರ ಇದೆ. ಅದನ್ನು ಕೂಡ ಮನುಷ್ಯ ಬೇಕಾದ್ರೆ ಆದಷ್ಟು ಬೇಗ ಸಾಯಿಸ್ಬಿಡ್ತಾನೆ, ಕೊಲ್ಬಿಡ್ತಾನೆ, ಛಿದ್ರ ಛಿದ್ರೆಯನ್ನಾಗಿ ಮಾಡಿಬಿಡ್ತಾನೆ. ಪ್ರಕೃತಿಗೆ ನಾವು ಅಪಾಯ ಅಂತ ಗೊತ್ತಿದ್ರು ಕೂಡ, ಪ್ರಕೃತಿಯನ್ನು ಮನುಷ್ಯ ಸರ್ವನಾಶ ಮಾಡ್ತಾ ಇದ್ದಾನೆ ಅಂತ ಗೊತ್ತಿದ್ರು ಕೂಡ ಆದರೂ ಸಹ ಆ ಪ್ರಕೃತಿ ಅದರ ಧರ್ಮ ಅನ್ನೋದು ಬಿಟ್ಕೊಡ್ತಾ ಇಲ್ಲ. ನಮ್ಗೆ ಏನು ಕೊಡಬೇಕು ಅದು ಕೊಡ್ತಾನೇ ಇದೆ. ನಮಗೆ ಗಾಳಿ ಕೊಡ್ತಾ ಇದೆ, ಬೆಳಕನ್ನು ಕೊಡ್ತಾ ಇದೆ, ನೀರನ್ನು ಕೊಡ್ತಾ ಇದೆ, ಬಿಸಿಲನ್ನು ಕೊಡ್ತಾ ಇದೆ. ಆದರೂ ಸಹ ಪ್ರಕೃತಿ ಅದರ ಧರ್ಮ ಮರೆತಿಲ್ಲ. ನಾವು ಅದರಿಂದ ಸಹಾಯವನ್ನು ಪಡೆದು ಅದರಿಂದ ನಾವು ಬದುಕ್ತಾ ಇದ್ದು ಅದರ ಪ್ರಾಣನೇ ನಾವು ತೆಗಿತಾ ಇದ್ದೀವಿ. ಇದು ಮನುಷ್ಯನಿಗೂ ಪ್ರಕೃತಿಗೆ ಇರ್ತಕ್ಕಂಥ ಒಂದು ಲಕ್ಷಣ, ಒಂದು ವ್ಯತ್ಯಾಸ. ಎಷ್ಟು ಒಂದು ವ್ಯತ್ಯಾಸ, ಅಜಗಜಾಂತರ ವ್ಯತ್ಯಾಸ ಇದೆಯಲ್ವಾ? ಸಾಮಾನ್ಯವಾಗಿ ಮನುಷ್ಯನು ಅವನ ಮನೆಯನ್ನು ಬಿಟ್ಟು ಹೊರ ಪ್ರಪಂಚಕ್ಕೆ ಹೋದ್ಮೇಲೆ ಅಲ್ಲಿ ಹೆಂಗಿರ್ತಾನೆ? ಮನೆಯನ್ನು ಮಾತ್ರ ನೀಟಾಗಿ ಇಡಬೇಕು ಅಂತ ನೋಡ್ಕೊಳ್ತಾನೆ. ಆದ್ರೆ ಹೊರ ಪ್ರಪಂಚ ಏನಾದ್ರೂ ಪರವಾಗಿಲ್ಲ, ಏನು ಕಲುಷಿತ ಆದ್ರೂ ಪರವಾಗಿಲ್ಲ, ಎಷ್ಟು ದರಿದ್ರವಾಗಿದ್ರು ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ಅವನ ಮನೆ ಬಿಟ್ಟಾಕಿ ಆಚೆ ಬಂದ್ಮೇಲೆ ಹೆಂಗಿರ್ಬೇಕು? ಹೋಗ್ತಾ ಇರ್ತಾರೆ, ನಡ್ಕೊಂಡು ಹೋಗ್ತಾ ಇರ್ತಾರೆ. ಅದೇನ್ ದೊಡ್ಡ ರೋಗ ಬಂದಿರ್ತೋ, ಅದೇನ್ ತಿನ್ಬಾರ್ದಂತ ಒಂದು ಒಂದು ಹೊಲಸನ್ನು ತಿಂದಿರ್ತಾನೆ ಗೊತ್ತಿಲ್ಲ, ಆಕತ್ತು ವಾಕರ್ಸ್ಕೊಂಡು ಒಂದು ಅಷ್ಟು ಗಲೀಜನ್ನು ಬಾಯಲ್ಲಿ ಇಟ್ಕೊಂಡು ತುಪಕ್ ಅಂತ ಒಂದು ಒಂದು ರಸ್ತೆ ಮೇಲೆ ಹೋಗಿತಾನೆ. ಸಾರ್ವಜನಿಕರು ಓಡಾಡ್ತಾ ಇರ್ತಾರೆ ಅಂತ ಮಿನಿಮಮ್ ಕಾಮನ್ ಸೆನ್ಸ್ ಇರೋದಿಲ್ಲ ಅವನಿಗೆ. ಅವ್ರು ನೋಡ್ತಾರೆ, ಅಸಹ್ಯ ಪಡ್ಕೊಳ್ತಾರೆ. ನಾವು ಮಾಡ್ತಕ್ಕಂಥ ಒಂದು ವರ್ತನೆ, ನಮ್ಮ ಕೆಲಸ, ನಮ್ಮ ಆಲೋಚನೆಯಿಂದ ಎದುರುಗಡೆ ಇರ್ತಕ್ಕಂಥ ಒಂದು ಸಾರ್ವಜನಿಕ ಯಾವುದೇ ರೀತಿಯಾಗಿ ತೊಂದರೆ ಆಗ್ಬಾರ್ದು, ಅಸಹ್ಯ ಆಗ್ಬಾರ್ದು, ಆ ರೀತಿ ಒಂದು ನಾವು ನಡ್ಕೋಬೇಕು. ಸಿಕ್ಕ ಸಿಕ್ಕ ಜಾಗಗಳೆಲ್ಲ ತುಪುಕ್ ತುಪುಕ್ ತುಪಕ್ ಅಂತ ಉಗಿತಾನೇ ಇರ್ತಾರೆ. ಅವ್ರಿಗೆ ಗೊತ್ತಿಲ್ಲ. ನಮ್ಮ ಮನೆಯನ್ನು ಮಾತ್ರ ನಾವು ಮನೆ ಕ್ಲೀನಾಗಿರ್ಬೇಕು, ಶುಚಿಯಾಗಿ ಶುಭ್ರವಾಗಿ ಇಟ್ಕೋಬೇಕು ಅಂದ್ಕೊಳ್ತೀವಿ. ಇದು ನಾವಿರ್ತಕ್ಕಂಥ ಒಂದು ಮನೆ, ಅವರ ಕುಟುಂಬ ಇರ್ತಕ್ಕಂಥ ಮನೆ ಅಂತ ನಾವು ಭಾವಿಸ್ತೀವಿ. ಆದ್ರೆ ಭಗವಂತ ನಮ್ಗೆ ತಂದೆ ಅಲ್ವಾ, ಪ್ರಕೃತಿ ನಮ್ಗೆ ತಾಯಿ. ಆ ತಂದೆ ತಾಯಿಯ ಮನೆ ಈ ಒಂದು ಸೃಷ್ಟಿಯೆಲ್ಲ, ಈ ಒಂದು ಬ್ರಹ್ಮಾಂಡವೆಲ್ಲ, ಈ ಒಂದು ಭೂಮಿಯೆಲ್ಲ ಕೂಡ ಆ ಭಗವಂತನ ಮನೆ. ಹಂಗಿರ್ಬೇಕಾದ್ರೆ ಆ ಒಂದು ಭಗವಂತನ ಮನೆ ಎಂದ ಮೇಲೆ ನಮ್ಗೆ ದೇವಾಲಯ ಇದ್ದಂಗಲ್ವಾ? ಆ ಒಂದು ದೇವಾಲಯವನ್ನ ಎಷ್ಟು ಪವಿತ್ರವಾಗಿ ನೋಡ್ಕೋಬೇಕು ನಾವು. ದೇವಸ್ಥಾನಕ್ಕೆ ಹೋದ್ರೆ ನೀಟಾಗಿ ಸ್ನಾನ ಮಾಡಿಕೊಂಡು ಒಳ್ಳೆ ಐರನ್ ಮಾಡಿರ್ತಕ್ಕಂಥ ಒಂದು ಬಟ್ಟೆಗಳನ್ನ ಹಾಕೊಂಡು ಭಕ್ತಿಯಿಂದ ಹೋಗ್ತೀವಿ. ಅಲ್ಲಿ ಮಾತ್ರ ನಮ್ಗೆ ದೇವ್ರು ಕಾಣುತ್ತೆ, ದೇವರಿದ್ದಾರೆ ಅಂದಮೇಲೆ ಅದೊಂದು ದೇವಸ್ಥಾನ ಅಂತ ಒಂದು ಭಾವನೆ ಇರುತ್ತೆ. ಆದ್ರೆ ಈ ಪ್ರಪಂಚ ಎಲ್ಲ, ಈ ಭೂಮಂಡಲ ಏನಿದೆಯೋ ಅದು ಭಗವಂತನ ಮನೆ ಅಲ್ವಾ? ಆ ಒಂದು ಮನೆಯನ್ನ ನಾವು ಯಾವ ರೀತಿ ನೋಡ್ಕೊಳ್ತಾ ಇದೀವಿ? ಗಲೀಜ್ ಮಾಡ್ತಾ ಇದೀವಿ, ಮಾಲಿನ್ಯ ಮಾಡ್ತಾ ಇದೀವಿ. ಏನು ಮಾಡಿದ್ರು ಕೂಡ ಆ ಪ್ರಕೃತಿ ತಡ್ಕೊಳ್ತಾ ಇದೆ. ಏನೇನೋ ಗಲೀಜ್ ಮಾಡ್ತೀವಿ, ಉಚ್ಚೆ ಒಯ್ತೀವಿ, ಕಕ್ಕಸ್ ಬೀಳ್ತೀವಿ, ಗಲೀಜೆಲ್ಲ ಹಾಕ್ತೀವಿ ಆ ಭೂಮಿ ತಾಯಿ ಮೇಲೆ. ಆದ್ರೂ ಕೂಡ ಅಷ್ಟೊಂದು ಸಹನೆಯಿಂದ ತಾಳ್ಮೆಯಿಂದ ತಡ್ಕೊಳ್ಳುತ್ತೆ.
ಒಬ್ಬ ಮಗ, ಚಿಕ್ಕ ಮಗು ಏನ್ ಚೇಷ್ಟೆ ಮಾಡಿದ್ರು ಕೂಡ ಆ ತಾಯಿಗೆ ಸಂತೋಷನೇ ಆಗುತ್ತೆ, ತಡ್ಕೊಳ್ಳುತ್ತೆ. ಇನ್ನೊಬ್ಬ ಮಗ ಏನ್ ಮಾಡ್ತಾನೆ, ಸ್ವಲ್ಪ ಬುದ್ಧಿ ಬಂದ ನಂತರ ಕೂಡ ಅವನೇನ್ ಮಾಡ್ತಾನೆ, ಏನೇನೋ ಮಾಡ್ತಾನೆ, ಮಾಡಬಾರ್ದ ಕೆಲಸಗಳನ್ನೆಲ್ಲ ಮಾಡ್ತಾರೆ. ತಂದೆ ತಾಯಿಗೆ ಕೋಪ ಬರ್ತಕ್ಕಂಥ ಅಧರ್ಮದ ದಾರಿಯಲ್ಲಿ ಹೋಗಿ ಅವರನ್ನ ಒಂದು ನರಕಕ್ಕೆ ತಳ್ಳುವಂತ ಒಂದು, ಅವರನ್ನು ಸದಾ ಒಂದು ಬಾಧಿಸುವಂತ ಒಂದು ಕಷ್ಟ ಕೊಡುವಂತ ಒಂದು ಕೆಲಸ ಕಾರ್ಯಗಳನ್ನೇ ಮಾಡ್ತಾನೆ ಇರ್ತಾನೆ. ಅವನು ಮಾಡ್ತಕ್ಕಂಥ ಒಂದು ಆಲೋಚನೆ, ಅವನು ಮಾಡುವಂಥ ಕೆಲಸದಿಂದ ಅವರ ತಂದೆ ತಾಯಿ ಸಂತೋಷ ಪಡ್ತಾರ, ದುಃಖ ಪಡ್ತಾರ, ಅದ್ಯಾವುದು ಅವನು ಆಲೋಚನೆ ಮಾಡೋದಿಲ್ಲ. ಅವನಿಗೆ ಇಷ್ಟ ಬಂದ ರೀತಿಯಲ್ಲಿ ಅವನು ನಡ್ಕೊಂಡು ಹೋಗ್ತಾನೇ ಇರ್ತಾನೆ. ಆದ್ರೂ ಕೂಡ ಆ ತಂದೆ ತಾಯಿ ಎಷ್ಟೋ ಒಂದು ತಾಳ್ಮೆಯಿಂದ ಸಹಿಸ್ಕೊಳ್ತಾರೆ. ಅದು ಮಗನ ಮೇಲೆ ತಂದೆ ತಾಯಿಗೆ ಇರ್ತಕ್ಕಂಥ ಒಂದು ಪ್ರೀತಿ. ತನ್ನ ಮಗು ಏನು ಮಾಡಿದ್ರು ಕೂಡ ಮಗನ ಮೇಲೆ, ಮಕ್ಕಳ ಮೇಲೆ ಕೋಪ ಮಾಡಿಕೊಳ್ಳದೆ ತಾಳ್ಮೆಯಿಂದ ಸಹನೆಯಿಂದ ಇದ್ದು ಆ ಮಕ್ಕಳಿಗೆ ಒಂದು ಬುದ್ಧಿವಾದವನ್ನು ಹೇಳ್ಕೊಟ್ಟು ಒಳ್ಳೆಯ ದಾರಿಯಲ್ಲಿ ಹೋಗೋ ರೀತಿಯಲ್ಲಿ ಒಂದು ಒಳ್ಳೆಯ ಮಾತುಗಳನ್ನು ಹೇಳ್ತಾರೆ. ಎಷ್ಟೋ ತಾಳ್ಮೆಯಿಂದ ಇರ್ತಾರೆ ತಂದೆ ತಾಯಿಯರು. ಆದರೆ ಮಕ್ಕಳಿಗೆ ಅಷ್ಟೊಂದು ತಾಳ್ಮೆ ಅನ್ನೋದು ಇರೋದಿಲ್ಲ. ಅಷ್ಟೊಂದು ಕಷ್ಟ ಕೊಟ್ಟರು ಕೂಡ ತಂದೆ ತಾಯಿ ಸಹನೆಯಿಂದ ತಡ್ಕೊಳ್ತಾರೆ. ಅದೇ ರೀತಿ ಕೂಡ ನಾವು ಏನೇ ಚೇಷ್ಟೆಗಳು ಮಾಡಿದ್ರು ಕೂಡ, ಈ ಭೂಮಿಯನ್ನ ಪ್ರಕೃತಿಯನ್ನು ಎಷ್ಟ ನಾಶ ಮಾಡಿದ್ರು ಕೂಡ ಆ ಒಂದು ಪ್ರಕೃತಿ ನಮ್ಮ ತಾಯಿ ಕೂಡ ನಮಗೆ ಏನು ಕೊಡಬೇಕೋ ಅದನ್ನ ಕೊಟ್ಟು ನಮಗೆ ರಕ್ಷಣೆಯಾಗಿ ಕೊಡ್ತಾನೆ ಇರುತ್ತೆ. ಆದರೆ ಯಾವಾಗಲೂ ಪ್ರಕೃತಿ ಇದೇ ತರ ತಾಳ್ಮೆಯಿಂದ ಸಹನೆಯಿಂದ ಇರುತ್ತೆ ಅಂತ ಅನ್ಕೊಳ್ಳೋದು ತಪ್ಪು. ನಮ್ಮ ತಂದೆ ತಾಯಿಯರು ನಾವು ಏನೇ ತಪ್ಪುಗಳು ಮಾಡಿದ್ರು ಕೂಡ ಎಷ್ಟೊಂದು ಸಹನೆಯಿಂದ ತಾಳ್ಮೆಯಿಂದ ಇದ್ದು ನಮಗೆ ಬುದ್ಧಿವಾದನ್ನು ಹೇಳ್ಕೊಳ್ತಾ ನಮ್ಗೆ ಒಳ್ಳೆಯದನ್ನು ಬಯಸುತ್ತಾರೋ, ಅದೇ ರೀತಿ ಆ ಪ್ರಕೃತಿ ತಾಯಿ ಕೂಡ ಮನುಷ್ಯ ಏನೇ ಮಾಡಿದ್ರು ಕೂಡ, ತನಗೆ ಕಷ್ಟ ಕೊಟ್ಟರು ಕೂಡ, ಯಾವ ರೀತಿಯ ಒಂದು ಹಿಂಸೆ ಕೊಟ್ಟರು ಕೂಡ ನಮಗೆ ಏನು ಕೊಡಬೇಕೋ ಅದನ್ನ ಬದುಕೋದಕ್ಕೆ ನಮಗೆ ಅವಶ್ಯಕವಾಗಿರ್ತಕ್ಕಂಥದ್ದನ್ನು ನಮಗೆ ಕೊಡ್ತಾನೇ ಇರುತ್ತೆ. ಆದರೆ ಮನುಷ್ಯ ನೀನು ಬೇರೆ ಥರ ಯೋಚನೆ ಮಾಡಬೇಡ. ಪ್ರಕೃತಿ ಯಾವಾಗಲೂ ಒಂದೇ ಥರ ಇರೋದಿಲ್ಲ, ತನ್ನ ತಾಳ್ಮೆಯನ್ನು ಕೂಡ ಕಳ್ಕೊಳ್ಳುತ್ತೆ. ಒಂದಾನೊಂದು ದಿನ ಒಂದಾನೊಂದು ಕ್ಷಣದಲ್ಲಿ ಆ ತಾಳ್ಮೆಯನ್ನು ಕಳ್ಕೊಳ್ಳುತ್ತೆ. ಪ್ರಕೃತಿ ತಾಳ್ಮೆಯನ್ನ ಕಳ್ಕೊಂಡ್ರೆ ತಡ್ಕೊಳ್ಳೋದಕ್ಕೆ ಯಾರು ಇರೋದಿಲ್ಲ, ಯಾರು ಉಳಿಯೋದಿಲ್ಲ ಈ ಭೂಮಿ ಮೇಲೆ. ಎಲ್ಲ ಮಡಿಚಿಟ್ಕೊಂಡು ಒಂದೇ ಸಲ ಒಳಗಡೆ ಹಾಕೋಬಿಡುತ್ತೆ. ಈಗಲೂ ನಾವು ನೋಡ್ತಾನೆ ಇರ್ತೀವಿ, ಕೇಳ್ತಾನೆ ಇರ್ತೀವಿ, ಎಲ್ಲೆಲ್ಲೋ ಭೂಕಂಪ ಆಗುತ್ತೆ, ಒಂದು ದೊಡ್ಡ ದೊಡ್ಡ ಪ್ರವಾಹ ಬಂತು, ದೊಡ್ಡ ಪ್ರವಾಹ ಬಂದು ದೊಡ್ಡದಾಗಿ ಮಳೆ ಬಂದು ಎಲ್ಲ ಮನೆಗಳೆಲ್ಲ ಬಿಲ್ಡಿಂಗ್ಗಳೆಲ್ಲ ಕೊಚ್ಕೊಂಡು ಹೋಗ್ಬಿಡ್ತು ಅಂತ ಹೇಳ್ತಾ ಇರ್ತಾರಲ್ವಾ. ಏನಕ್ಕೆ ಬರುತ್ತೆ? ಮನುಷ್ಯನು ಮಾಡದೇ ಇರ್ತಕ್ಕಂಥ ಒಂದು ಪಾಪದ ಕೃತ್ಯಗಳನ್ನು ಮಾಡ್ತಾ ಇರ್ತಾನೆ. ಅದಕ್ಕೂ ಕೂಡ ಒಂದು ತಾಳ್ಮೆ ಅನ್ನೋದಿರುತ್ತೆ, ಮಿತಿ ಇರುತ್ತೆ ಅಲ್ವಾ ಒಂದು ಪಾಪಗಳಿಗೆ ಕೂಡ. ಆ ಪಾಪದ ಕೊಳ ತುಂಬಿದ ಮೇಲೆ ಏನಾಗುತ್ತೆ? ಏನು ಮಾಡೋಕ್ಕಾಗಲ್ಲ. ಆ ಪ್ರಕೃತಿ ಕೂಡ ಅಷ್ಟೇ, ಒಂದಷ್ಟು ಸಹನೆ ಅನ್ನೋದು ಪ್ರಕೃತಿಗೆ ಇರುತ್ತೆ. ಆ ಸಹನೆ ಮೀರಿದ ಮೇಲೆ ಅದು ಏನ್ ಮಾಡುತ್ತೆ ಅಂತ ನಮ್ಮ ಊಹೆಗೂ ಕೂಡ ಸಿಗೋದಿಲ್ಲ. ಅದು ಏನ್ ಬೇಕೋ ಎಲ್ಲ ಒಂದೇ ಸಲ ಮಡ್ಸ್ಕೊಂಡು ಹೋಗ್ಬಿಡುತ್ತೆ, ಸರ್ವನಾಶ ಮಾಡ್ಕೊಂಡು ಹೋಗ್ಬಿಡುತ್ತೆ. ಪ್ರಕೃತಿಗೆ ಕೋಪ ಬಂದ್ರೆ ಯಾವನು ಉಳಿಯಲ್ಲ.
ಎಲ್ಲರನ್ನು ತಗೊಂಡು ಹೋಗಿ ತನ್ನ ಗರ್ಭದ ಒಳಗಡೆ ಹಾಕೊಂಡ್ಬಿಡುತ್ತೆ. ಅದಕ್ಕೆ ಪ್ರಕೃತಿಗೆ ಏನ್ ಮರ್ಯಾದೆ ಕೊಡಬೇಕು, ಏನು ಬೆಲೆ ಕೊಡಬೇಕು, ಅದನ್ನ ಸರ್ವನಾಶ ಮಾಡದೆ ಆದಷ್ಟು ಅದನ್ನ ಉಳಿಸೋದಕ್ಕೆ ಪ್ರಯತ್ನಗಳನ್ನು ಮಾಡಬೇಕು. ಆಗ ಪ್ರಕೃತಿಯಿಂದ ನಾವು ಇನ್ನೂ ಹೆಚ್ಚಿಗೆ ಒಂದು ಉಪಯೋಗಗಳನ್ನ ಪಡಿಬೋದು. ಅದು ಪ್ರಕೃತಿಗೆ ಇರತಕ್ಕಂಥ ಒಂದು ಲಕ್ಷಣ. ಸ್ನೇಹಿತರೆ, ಇದೇ ತರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನ ನೀವೇನಾದ್ರೂ ತಿಳ್ಕೋಬೇಕು ಅಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.